ಇಂದಿನ ಗಾದೆ ಮಾತು: ಹಣ್ಣೆಲೆ ಉದುರುವಾಗ ಚಿಗುರೆಲೆ ನಗುತ್ತಿತ್ತಂತೆ. ವಯಸ್ಸಾಗುವುದು ಪ್ರಕೃತಿಯ ನಿಯಮ. ವಯಸ್ಸಾದವರನ್ನು ಕಿರಿಯರು ಹೀಯಾಳಿಸಬಾರದು, ಅಪಹಾಸ್ಯ ಮಾಡಬಾರದು, ಸಾಧ್ಯವಾದಷ್ಟರ ಮಟ್ಟಿಗೆ ಸಹಾಯ ಮಾಡಬೇಕು. ಎಲೆ ದಿನ ಕಳೆದಂತೆ ಮುದುಡಿ ಮರದಿಂದ ಉದುರುವುದು ಸಹಜ. ಆಗ ಚಿಗುರೆಲೆ ಅಪಹಾಸ್ಯ ಮಾಡಿತ್ತಂತೆ. ಇದು ಮನುಷ್ಯರಿಗೆ ಒಪ್ಪುವ ಉತ್ತಮ ಗಾದೆಯಾಗಿದ್ದು ನಿಗೂಢ ಅರ್ಥವನ್ನು ಒಳಗೊಂಡಿದೆ. ಮುದುಕರ ಸ್ಥಿತಿಯನ್ನು, ಅವರ ಹಾವಭಾವಗಳನ್ನು ನೋಡಿ ಯುವಕರು ಅಪಹಾಸ್ಯ ಮಾಡುತ್ತಾರೆ. ಅವರನ್ನು ಹಂಗಿಸುವುದು, ಅವರಂತೆಯೇ ನಟಿಸುವುದು, ಅವರನ್ನು ರೇಗಿಸುವುದು ಮಾಡುತ್ತಾರೆ. ಆದರೆ ತಮಗೂ ವಯಸ್ಸಾಗುತ್ತದೆ, ತಾವೂ ಹೀಗೆಯೇ ಆಗುತ್ತೇವೆಂಬ ಪರಿಜ್ಞಾನ ಅವರಿಗಿರುವುದಿಲ್ಲ. ಯುವಕರು ಚಿಗುರೆಲೆ ಇದ್ದ ಹಾಗೆ, ಹಣ್ಣೆಲೆ ಮುದುಕರು ಇದ್ದ ಹಾಗೆ. ವಯಸ್ಸಿನಲ್ಲಿ ಅಂತರವಿರುವುದರಿಂದ ಹೊಂದಾಣಿಕೆ ತುಸು ಕಷ್ಟವೇ ಸರಿ. ವೃದ್ಧರಿಗಿರುವ ಅನುಭವ ಕಿರಿಯರಿಗಿರುವುದಿಲ್ಲ. ಯಾವುದು ತಪ್ಪು, ಯಾವುದು ಸರಿ ಎಂದು ಅವರಿಗೆ ತಿಳಿದಿರುತ್ತದೆ. ಅವರು ಯುವಕರಿಗೆ, ಮಕ್ಕಳಿಗೆ ಬುದ್ಧಿವಾದಗಳನ್ನು ಹೇಳಿ ಸರಿಯಾದ ಮಾರ್ಗದಲ್ಲಿ ಹೋಗಬೇಕೆಂದು ಸೂಚಿಸುತ್ತಾರೆ. ವೃದ್ಧರನ್ನು ಕಂಡು ಯುವಕರು ಎಂದಿಗೂ ಅಪಹಾಸ್ಯ ಮಾಡಬಾರದು. ಅವರಿಗೆ ಗೌರವ, ವಿಶ್ವಾಸ ತೋರಿಸುವುದು ಬಹಳ ಮುಖ್ಯ.